ಕನ್ನಡ ಶೀಘ್ರಲಿಪಿ ಅಭ್ಯಾಸ 56. ಮೊನ್ನೆ ಮನೆಗೆ ಬೆಂಕಿ ಬಿದ್ದು ಭಾರಿ ನಷ್ಟ ಉಂಟು ಆಯಿತು. ನೆಕ್ಸ್ಟ್, ವ್ಯವಕಲನ ಮತ್ತು ಗುಣಾಕಾರ ಇವೆರಡನ್ನು ನೀವು ಚೆನ್ನಾಗಿ ಕಲಿತುಕೊಳ್ಳದಿದ್ದರೆ ನಿಮಗೆ ಯಾವ ಅನುಕೂಲ ಕೂಡ ಇಲ್ಲ. ನೆಕ್ಸ್ಟ್, ಯುದ್ಧ ಸಾಮಗ್ರಿಗಳು ಸಾಲದೆ ಹೋದುದಕ್ಕೆ ಬೇಗ ಯುದ್ಧ ಪೂರೈಸಿತು ಎನ್ನುವ ವಿಚಾರ ವರದಿ ಆಗಿತ್ತು. ನೆಕ್ಸ್ಟ್, ರಣಧೀರ ಕಂಠೀರವ ಎನ್ನುವ ಬಿರುದು ನಮ್ಮ ಮೈಸೂರು ರಾಜರ ವಂಶಕ್ಕೆ ಇತ್ತು. ನೆಕ್ಸ್ಟ್, ಈ ವಿಚಾರ ಕೇಳಿ ಕೆಲವು ಜನ ಮುಗುಳ್ನಗೆ ಬೀರುತ್ತಿದ್ದರು. ನೆಕ್ಸ್ಟ್, ಮಾಯಾನ ಈ ಮನುಷ್ಯ ಎಷ್ಟು ಪಗಾರ್ ಕೇಳುತ್ತಾನೆ. ನೆಕ್ಸ್ಟ್, ರಾಜನಿಗೆ ಜನ ಭಿನ್ನವತ್ತಳೆ ಅರ್ಪಿಸುತ್ತಿದ್ದಾರೆ. ನೆಕ್ಸ್ಟ್, ನಮ್ಮ ನಮ್ಮಲ್ಲಿ ಭಿನ್ನಾಭಿಪ್ರಾಯ ಬೇಡ, ನಾವು ಎಲ್ಲ ಸೇರಿ ಕೆಲಸ ಮಾಡೋಣ. ನೆಕ್ಸ್ಟ್, ರಾಮ ಮನೆಯಿಂದ ಹೊರಗೆ ಹೋದ ಒಡನೆ ನಾನು ಊರಿಗೆ ಹೋಗುತ್ತೇನೆ. ನೆಕ್ಸ್ಟ್, ಉಪಾಧ್ಯಾಯರು ಗೋಪಿಗೆ ಉತ್ತೇಜನ ನೀಡದಿದ್ದರೆ ಅವನು ಪರೀಕ್ಷೆಯಲ್ಲಿ ನಪಾಸು ಆಗುತ್ತಿದ್ದನು.